ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ಗುರು ಗೋಚಾರ ಫಲಗಳು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ದೇವಾನುದೇವತೆಗಳ ಪಾಲಿಗೂ ಗುರುವಾಗಿರುವ ಬೃಹಸ್ಪತಿ ದೇವನ ಮಹಾ ಗೋಚರದ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ಮಾರ್ಚ್ ತಿಂಗಳಿನ ಮಟ್ಟಿಗೆ ಗುರುದೇವನ ಗೋಚರದ ಪ್ರಭಾವಗಳು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಈ ವಿಶೇಷ ಅವಧಿಯಲ್ಲಿ ಮಿಥುನ ರಾಶಿಯ ಜಾತಕದವರು ಪಡೆದುಕೊಳ್ಳಲಿರುವ ಫಲಗಳ್ಯಾವುವು, ಹಾಗೆ ಇಲ್ಲಿ ಮಿಥುನ ರಾಶಿಯ ಜಾತಕದವರು ಹೊಂದಿರಬೇಕಾದ ವಿಶೇಷ ಎಚ್ಚರಿಕೆಗಳೇನು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಈ ಎಲ್ಲ ಮಾಹಿತಿ ಅರಿತುಕೊಳ್ಳುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ವೈದಿಕ ಜ್ಯೋತಿಷ್ಯದ ಅನುಸಾರ ಜ್ಞಾನ ಮತ್ತು ಪ್ರಗತಿಯ ಕಾರಕ ಗ್ರಹನಾಗಿರುವ ಗುರುದೇವನು ಪ್ರಸ್ತುತ ಶುಕ್ರದೇವನ ಸ್ವರಾಶಿ ವೃಷಭ ರಾಶಿಯಲ್ಲಿ ಅತ್ಯಂತ ಸದೃಢ ಸ್ಥಿತಿಯಲ್ಲಿ ವಿರಾಜಮಾನನಾಗಿದ್ದಾನೆ. ವಿಶೇಷವೆಂದರೆ ಇಲ್ಲಿ ಗುರುದೇವನು ಹೇಗೆ ದೇವಾನುದೇವತೆಗಳ ಗುರುವಾಗಿದ್ದಾನೋ ಅದೇ ರೀತಿಯ ಶುಕ್ರದೇವನು ಸಹ ದೈತ್ಯರ ಗುರುವೆಂದು ಕರೆಸಿಕೊಳ್ಳುವ ಗ್ರಹನಾಗಿದ್ದಾನೆ. ಅಂದರೆ ಇಲ್ಲಿ ಗುರುವಿನ ಸ್ಥಾನಮಾನ ಹೊಂದಿರುವ ಗ್ರಹವೊಂದು ಮತ್ತೊಂದು ಗುರುವಿನ ಸ್ವರಾಶಿಯಲ್ಲಿ ಗೋಚರಿಸಲಿದೆ. ಹೀಗಾಗಿ ಇಲ್ಲಿ ಗುರುದೇವನ ಈ ಪ್ರತ್ಯೇಕ ಗೋಚರ ಎಲ್ಲ ದ್ವಾದಶ ರಾಶಿಯ ಜಾತಕದವರ ಮೇಲೂ ವಿಶೇಷ ಪ್ರಭಾವಗಳನ್ನು ಬೀರುತ್ತದೆ ಎಂದು ಉಲ್ಲೇಖಿಸಲಾಗಿದೆ. ಅದರಲ್ಲೂ ಗುರುದೇವನು ವೃಷಭ ರಾಶಿಯಲ್ಲಿ ಗೋಚರಿಸಬೇಕಾದರೆ ಹೆಚ್ಚು ಪ್ರಬಲನಾಗಿರುತ್ತಾನೆಂದು ಸಹ ಹೇಳಲಾಗುತ್ತದೆ. ಕಾರಣ, ವೃಷಭ ರಾಶಿಯು ಶುಕ್ರದೇವನ ಸ್ವಾಮಿತ್ವದ ರಾಶಿಯಾಗಿದ್ದು, ಇದು ರಾಶಿ ಚಕ್ರದ ಎರಡನೇ ರಾಶಿಯೂ ಕೂಡ ಆಗಿದೆ. ಮಾನ್ಯತೆಯ ಪ್ರಕಾರ ಇಲ್ಲಿ ಶುಕ್ರದೇವನು ಧನಧಾನ್ಯ, ಸುಖ ಸಮೃದ್ಧಿ, ಪ್ರೇಮ ಮತ್ತು ಐಶ್ವರ್ಯದ ಕಾರಕನಾಗಿದ್ದಾನೆ. ಇನ್ನು ವೈದಿಕ ಜ್ಯೋತಿಷ್ಯದಲ್ಲಿ ಗುರು ಮತ್ತು ಶುಕ್ರ ಗ್ರಹಗಳೆರಡೂ ಶುಭ ಗ್ರಹಗಳೆಂಬ ಮಾನ್ಯತೆ ಹೊಂದಿವೆ. ವಿಶೇಷವಾಗಿ ಗುರು ಗ್ರಹವು ಪುರುಷ ಪ್ರಧಾನ ಗ್ರಹವಾಗಿದ್ದರೆ, ಅದೇ ಇಲ್ಲಿ ಶುಕ್ರ ಗ್ರಹವು ಸ್ತ್ರೀ ಪ್ರಧಾನ ಗ್ರಹವೆಂಬ ಮಾನ್ಯತೆ ಹೊಂದಿದೆ. ಗುರು ಗ್ರಹವನ್ನ ಭಗವಾನ ವಿಷ್ಣುವಿನ ಸ್ವರೂಪವೆನ್ನಲಾದರೆ ಶುಕ್ರ ಗ್ರಹವನ್ನು ಲಕ್ಷ್ಮೀ ಮಾತೆಯ ಸ್ವರೂಪವೆಂದು ಹೇಳಲಾಗಿದೆ. ಜತೆ ಜತೆಗೆ ಗುರು ಗ್ರಹವೂ ಒಂದು ಲಾಭಕಾರಿ ಗ್ರಹವೆಂದು ಸಹ ಉಲ್ಲೇಖಿಸಲಾಗಿದೆ. ಗುರು ಬೃಹಸ್ಪತಿ ದೇವನು ಶಿಕ್ಷಣ, ವಿವಾಹ, ಸಂತಾನ, ಭಾಗ್ಯ, ಧನ, ಆಧ್ಯಾತ್ಮಿಕತೆ ಮತ್ತು ಭಕ್ತಿಯಂತಹ ವಿಷಯದ ಕಾರಕ ಗ್ರಹನಾಗಿದ್ದಾನೆ. ವೈದಿಕ ಜ್ಯೋತಿಷ್ಯದ ಅನುಸಾರ ಯಾರದ್ದಾದರೂ ಕುಂಡಲಿಯಲ್ಲಿ ಗುರು ಬೃಹಸ್ಪತಿ ದೇವನ ಕೃಪೆ ಉಂಟಾದರೆ ಅಂತಹ ವ್ಯಕ್ತಿಯು ಅಧಿಕ ಧಾರ್ಮಿಕ ಪ್ರವೃತ್ತಿಯ ಮತ್ತು ಆ ವ್ಯಕ್ತಿಯಲ್ಲಿ ಸಾತ್ವಿಕ ಗುಣ ಸ್ವಭಾವಗಳು ವಿಕಸಿತಗೊಳ್ಳುತ್ತವೆ. ಇಂತಹ ವೈಶಿಷ್ಟ್ಯಪೂರ್ಣನಾಗಿರುವ ಗುರು ಗ್ರಹವು ಪ್ರಸ್ತುತ ವೃಷಭ ರಾಶಿಯಲ್ಲಿ ಅತ್ಯಂತ ಸದೃಢ ಸ್ಥಿತಿಯಲ್ಲಿ ಗೋಚರಿಸುತ್ತಲಿದೆ. ವಿಶೇಷವೆಂದರೆ ಇಲ್ಲಿ ಪ್ರಸ್ತುತ ವೃಷಭ ರಾಶಿಯಲ್ಲಿ ಯಾವುದೇ ಅಶುಭ ಗ್ರಹದ ಛಾಯೆಯೂ ಇಲ್ಲದ ಕಾರಣ ಗುರು ಗ್ರಹವು ಹೆಚ್ಚು ಪ್ರಬಲ ಫಲಗಳಿಗೆ ಕಾರಕವಾಗಿರಲಿದೆ. ಹೀಗಿರಬೇಕಾದರೆ ಇಲ್ಲಿ ಗುರು ಬೃಹಸ್ಪತಿ ದೇವನು ಈ ವಿಶೇಷ ಗೋಚರದ ಪ್ರಭಾವಗಳು ಇಲ್ಲಿ ಪ್ರತ್ಯೇಕವಾಗಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದನ್ನ ಈಗ ತಿಳಿದುಕೊಳ್ಳುವುದಾದರೆ, ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಗುರು ಗ್ರಹವು ಪಂಚಮ ಮತ್ತು ದಶಮ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಇನ್ನು ಪ್ರಸ್ತುತ ಗುರುದೇವನು ಶುಕ್ರದೇವನ ಸ್ವರಾಶಿ ವೃಷಭ ರಾಶಿಯ ಮೂಲಕ ನಿಮ್ಮ ದ್ವಾದಶ ಭಾವದಲ್ಲಿ ಅಂದರೆ ನಿಮ್ಮ ವಿದೇಶಿಯ ಭಾವದಲ್ಲಿ ಗೋಚರಿಸಲಿದ್ದಾನೆ. ಸಾಮಾನ್ಯವಾಗಿ ಯಾವುದೇ ಗ್ರಹವು ದ್ವಾದಶ ಭಾವದಲ್ಲಿ ಗೋಚರಿಸಲಾಗಿ ಅಷ್ಟೊಂದು ಉಪಯುಕ್ತ ಫಲಗಳನ್ನು ಪ್ರದಾನ ಮಾಡುವುದಿಲ್ಲವಾದರೂ ಇಲ್ಲಿ ಗುರುದೇವನು ಶುಭ ಗ್ರಹನಾಗಿರುವುದರ ಜೊತೆಗೆ ಯಾವ ಪಾಪಿ ಗ್ರಹದ ಪೀಡನೆಯಿಂದಲೂ ಗೋಚರಿಸುತ್ತಿಲ್ಲ. ಹೀಗಾಗಿ ಇಲ್ಲಿ ಸಹಜವಾಗಿಯೇ ಗುರುದೇವನು ಹೆಚ್ಚು ಪ್ರಬಲನಾಗಿರುವುದರ ಮೂಲಕ ಪ್ರತ್ಯೇಕ ಮೀನರಾಶಿಯ ಜಾತಕದವರಿಗೆ ಅತ್ಯುತ್ತಮ ಶುಭ ಫಲಗಳನ್ನೇ ಪ್ರದಾನ ಮಾಡಲಿದ್ದಾನೆ. ಇಲ್ಲಿ ಮೊಟ್ಟ ಮೊದಲಿಗೆ ಗುರುದೇವನು ನಿಮ್ಮ ವ್ಯಾಪಾರ ವಹಿವಾಟಿನ ಕ್ಷೇತ್ರದಲ್ಲಿ ಹೆಚ್ಚು ಲಾಭದ ಫಲಗಳನ್ನು ಖಂಡಿತ ಕರುಣಿಸಲಿದ್ದಾನೆ. ಇಲ್ಲಿ ನೀವು ನಿಮ್ಮ ವ್ಯಾಪಾರವನ್ನು ಖಂಡಿತ ಉತ್ತುಂಗಕ್ಕೆ ಕೊಂಡೊಯ್ಯುವ ಅವಕಾಶಗಳನ್ನು ಹೊಂದಿರಲಿದ್ದೀರಿ. ಇಲ್ಲಿ ನಿಮ್ಮ ವ್ಯಾಪಾರ ಕ್ಷೇತ್ರದಲ್ಲಿ ಅನೇಕ ಹೊಸ ಯೋಜನೆಗಳು ಕೂಡ ನಿಮ್ಮದಾಗಬಹುದಾಗಿದ್ದು, ಇದರಿಂದಾಗಿ ಸಹಜವಾಗಿಯೇ ನೀವು ಆರ್ಥಿಕ ಸಮೃದ್ಧಿಯನ್ನು ಸಹ ಹೊಂದಲು ಸಾಧ್ಯವಾಗಲಿದೆ. ಇಲ್ಲಿ ನಿಮ್ಮ ವ್ಯಾಪಾರ ಕ್ಷೇತ್ರದಲ್ಲಿ ನೀವು ಹಿಂದೆಂದಿಗಿಂತಲೂ ಅಧಿಕ ಪರಿಶ್ರಮಿಗಳಾಗಿಯೂ ಕಂಡು ಬರಲಿದ್ದು, ಅತ್ಯಂತ ಜಾಣತನದ ಪ್ರದರ್ಶನವನ್ನು ಸಹ ನೀವು ತೋರಲಿದ್ದೀರಿ. ಇಲ್ಲಿ ನೀವು ಏನೇ ಕಾರ್ಯ ಮಾಡಲು ಹೊರಟರೂ ಅನೇಕರ ಸಹಕಾರ ನಿಮಗೆ ಲಭಿಸಲಿದೆ. ವಿಶೇಷವಾಗಿ ಇಲ್ಲಿ ಕ್ಷೇತ್ರ ಪರಿಣಿತರ ಮಾರ್ಗದರ್ಶನ ನಿಮಗೆ ಹೊಸ ಕ್ಷೇತ್ರದಲ್ಲಿ ಸುಲಭಕ್ಕೆ ತೊಡಗಿಕೊಳ್ಳುವ ಅವಕಾಶಗಳನ್ನು ಕರುಣಿಸಲಿದೆ. ಇಲ್ಲಿ ನೀವು ನಿಮ್ಮ ವ್ಯಾಪಾರದ ವಿಸ್ತಾರ, ವ್ಯಾಪಾರದಲ್ಲಿ ಹೂಡಿಕೆಗೂ ಮುಂದಾಗಬಹುದಾಗಿದೆಯಾದರೂ ಈ ಸಂಬಂಧ ಹಿತೈಷಿಗಳ ಸಲಹೆ ಸೂಚನೆ ಪಡೆದುಕೊಂಡೇ ಮುಂದುವರೆಯಬೇಕು. ಇನ್ನು ನೌಕರಸ್ಥ ಮಿಥುನ ರಾಶಿಯ ಜಾತಕದವರ ಪಾಲಿಗೂ ಈ ಸಮಯ ಹೆಚ್ಚು ಕಡಿಮೆ ಫಲಪ್ರದವಾಗಿ ಕಂಡುಬರಲಿದೆ. ಆದರೆ ಇಲ್ಲಿ ನೀವು ನಿಮ್ಮ ಕಾರ್ಯಸ್ಥಳದಲ್ಲಿ ಒಂದಿಷ್ಟು ಪರಿಶ್ರಮದಿಂದ ತೊಡಗಿಕೊಳ್ಳಬೇಕಾದ ಅವಶ್ಯಕತೆ ಕೂಡ ಇರಲಿದೆ. ಅಂದರೆ ಇಲ್ಲಿ ನೀವು ನಿಮ್ಮ ಕೆಲಸ ಕಾರ್ಯಗಳ ಕುರಿತಾಗಿ ಆಲಸ್ಯತವನ್ನು ತೋರುವುದು ಅಥವಾ ನಿಮಗೆ ವಹಿಸಲಾಗಿರುವ ಕಾರ್ಯಗಳಲ್ಲಿ ಬೇಜವಾಬ್ದಾರಿ ತೋರುವುದು ಮಾಡುವಿರಾದೆ ಖಂಡಿತ ವಿರೋಧಾಭಾಸದ ಫಲಗಳನ್ನು ಸಹ ಹೊಂದಲಿದ್ದೀರಿ. ಇಲ್ಲಿ ನಿಮ್ಮ ಕಾರ್ಯಸ್ಥಳದಲ್ಲಿ ನಿಮ್ಮ ಪ್ರತಿಷ್ಠೆಯು ಹೆಚ್ಚಾಗಲಿದ್ದು, ಸಹಕರ್ಮಿಗಳು ಸೇರಿದಂತೆ ಹಿರಿಯ ಅಧಿಕಾರಿಗಳ ಪ್ರಶಂಸೆಗಳು ಕೂಡ ನಿಮಗೆ ಲಭಿಸಲಿವೆ. ಜತೆ ಜತೆಗೆ ಈ ಅವಧಿಯಲ್ಲಿ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಉತ್ತಮ ರೀತಿಯಲ್ಲಿ ತೊಡಗಿಕೊಂಡಿದ್ದೇ ಆದರೆ ನಿಮ್ಮ ಸಹಕರ್ಮಿಗಳು, ಅಧೀನ ಕಾರ್ಯನಿರ್ವಹಿಸುವ ಜನರು ಕೂಡ ನಿಮಗೆ ಭರಪೂರ ಸಹಕಾರ ನೀಡಲಿದ್ದಾರೆ. ಇದರಿಂದಾಗಿ ಇಲ್ಲಿ ನಿಮ್ಮ ಬಹುತೇಕ ಪರಿಯೋಜನೆಗಳು ಸಮಯಕ್ಕನುಗುಣವಾಗಿ ಪೂರೈಸಲು ನಿಮಗೆ ಖಂಡಿತ ಸಾಧ್ಯವಾಗಲಿದೆ. ಇನ್ನು ಈ ಎಲ್ಲದರ ಜೊತೆಗೆ ಇಲ್ಲಿ ನಿಮಗೆ ಅನಾವಶ್ಯಕ ಖರ್ಚುಗಳಲ್ಲಿ ವೃದ್ಧಿ ಕಂಡು ಬರಲಿದೆಯಾದರೂ ಇಲ್ಲಿ ನೀವು ನಿಯಂತ್ರಣದಲ್ಲಿರುವಿರಾದರೆ ಹಣಕಾಸಿನ ಖರ್ಚುಗಳಿಗೆ ಕಡಿವಾಣವನ್ನು ಸಹ ಹಾಕಲು ಸಾಧ್ಯವಾಗಲಿದೆ. ಇಲ್ಲಿ ನಿಮ್ಮ ಭಾಗ್ಯ ಭಾವದಲ್ಲಿ ವಿರಾಜಮಾನನಾಗಿರುವ ಶನಿದೇವನು ಕೆಲ ಕಡೆಗಳಲ್ಲಿ ಅಧಿಕ ಖರ್ಚುಗಳ ಯೋಗವನ್ನು ಕರುಣಿಸಲಿದ್ದಾನಾದರೂ ಇಲ್ಲಿ ಧನದ ಅಧಿಪತಿ ಗ್ರಹನಾಗಿರುವ ಗುರುದೇವನು ನಿಮ್ಮ ಖರ್ಚುಗಳನ್ನು ಮರುಪೂರಣ ಮಾಡುವ ಕಾರ್ಯವನ್ನು ಸಹ ಮಾಡಲಿದ್ದಾನೆ. ಇದರಿಂದಾಗಿ ಇಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ಸಮತೋಲನ ಉಂಟಾಗಲಿದ್ದು, ಆರ್ಥಿಕ ಒತ್ತಡದಿಂದಲೂ ಕೂಡ ನೀವು ಹೊರಬರಲಿದ್ದೀರಿ. ವಿಶೇಷವಾಗಿ ಇಲ್ಲಿ ನಿಮಗೆ ಒಂದಕ್ಕಿಂತಲೂ ಅಧಿಕ ಮೂಲಗಳಿಂದ ಧನಾಗಮನದ ಯೋಗವಿರಲಿದ್ದು, ಹೀಗಾಗಿ ಇಲ್ಲಿ ನಿಮಗೆ ಹಣದ ಉಳಿತಾಯ ಮಾಡಲು ಕೂಡ ಖಂಡಿತ ಸಾಧ್ಯವಾಗಲಿದೆ. ಇನ್ನು ಇದರ ಜೊತೆಗೆ ಇಲ್ಲಿ ನಿಮ್ಮ ಧಾರ್ಮಿಕ ಆಸ್ಥೆಯಲ್ಲಿಯೂ ಗುರುದೇವನು ವೃದ್ಧಿಯನ್ನು ಉಂಟು ಮಾಡಲಿದ್ದು, ಹೀಗಾಗಿ ಈ ಅವಧಿಯಲ್ಲಿ ನೀವು ಧರ್ಮ ಕರ್ಮಗಳ ಕಾರ್ಯಗಳಲ್ಲಿ ಮುಂದೆ ಇರಲಿದ್ದೀರಿ. ಜತೆಗೆ ಇಲ್ಲಿ ನೀವು ದಾನ ಪುಣ್ಯದಲ್ಲಿಯೂ ನಂಬಿಕೆಯನ್ನು ಹೊಂದಿರಲಿದ್ದೀರಿ. ವಿಶೇಷವಾಗಿ ಇಲ್ಲಿ ನೀವು ಆಯಾವ ಧಾರ್ಮಿಕ ಅನುಷ್ಠಾನವನ್ನು ನಿಮ್ಮ ಮನೆಯಲ್ಲಿ ಕೈಗೊಳ್ಳುವುದಕ್ಕಾಗಿ ಬಹುದಿನಗಳಿಂದಲೂ ಯೋಚಿಸುತ್ತಲಿದ್ದೀರೋ ಅಂತಹ ಕಾರ್ಯಗಳು ಕೂಡ ವರ್ಷದ ಕೊನೆಯಲ್ಲಿ ನೆರವೇರಬಹುದಾದ ಸಾಧ್ಯತೆಗಳಿರಲಿವೆ. ಇದರಿಂದಾಗಿ ಇಲ್ಲಿ ನಿಮ್ಮ ಮನೆ ಪರಿವಾರದಲ್ಲಿ ಸುಖದ ರೀತಿಯ ವಾತಾವರಣ ಕಂಡು ಬರಬಹುದಾಗಿದೆ. ಇಲ್ಲಿ ನಿಮ್ಮ ಪಾರಿವಾರಿಕ ಜವಾಬ್ದಾರಿಗಳನ್ನು ಸಹ ನೀವು ಉತ್ತಮ ರೀತಿಯಲ್ಲಿ ನಿಭಾಯಿಸಬೇಕಾದ ಅವಶ್ಯಕತೆ ಇರಲಿದ್ದು, ಇಲ್ಲಿ ನೀವು ಉತ್ತಮ ರೀತಿಯಲ್ಲಿ ನಡೆದುಕೊಂಡಿದ್ದೇ ಆದರೆ ಖಂಡಿತ ಪಾರಿವಾರಿಕ ಸುಖವನ್ನು ಸಹ ಆಸ್ವಾದಿಸಲಿದ್ದೀರಿ. ಜತೆಗೆ ಇಲ್ಲಿ ನಿಮ್ಮ ಗೌರವಾದರಗಳು ಕೂಡ ವೃದ್ಧಿಗೊಳ್ಳಲಿದ್ದು, ಮನೆ ಪರಿವಾರದಲ್ಲಿ ನಿಮಗೆ ವಿಶೇಷ ಪ್ರಾಮುಖ್ಯತೆ ಲಭಿಸಲಿದೆ. ಇಲ್ಲಿ ನಿಮ್ಮ ವೈವಾಹಿಕ ಜೀವನದಲ್ಲಿಯೂ ಹೆಚ್ಚು ಕಡಿಮೆ ಉತ್ತಮ ಫಲಗಳು ಲಭಿಸಲಿವೆಯಾದರೂ ಇಲ್ಲಿ ನೀವು ಕೂಡ ಕೊಂಚ ಜವಾಬ್ದಾರಿಯುತವಾಗಿ ನಡೆದುಕೊಳ್ಳಬೇಕು. ಇಲ್ಲಿ ಸಂಗಾತಿಯೊಂದಿಗೆ ಉತ್ತಮ ರೀತಿಯಲ್ಲಿ ವರ್ತಿಸುವುದರೊಂದಿಗೆ ಇಲ್ಲಿ ಸರ್ವತಾ ನಿಮ್ಮ ಅಹಂಭಾವವನ್ನು ಪ್ರದರ್ಶಿಸಬಾರದು. ಇಲ್ಲಿ ಅವಿವಾಹಿತ ಜಾತಕದವರ ಮೇಲೂ ಗುರುದೇವನ ವಿಶೇಷ ಅನುಗ್ರಹ ಉಂಟಾಗಲಿದ್ದು, ಇಲ್ಲಿ ಗುರುದೇವನ ಅಮೃತ ದೃಷ್ಟಿಯ ಕಾರಣದಿಂದಾಗಿ ವಿವಾಹಕ್ಕೆ ಸಂಬಂಧಿಸಿದಂತೆ ಎದುರಾಗುತ್ತಿದ್ದ ಸಮಸ್ಯೆಗಳು ಖಂಡಿತ ದೂರಗೊಳ್ಳಲಿವೆ. ಹೀಗಾಗಿ ಇಲ್ಲಿ ಸಿಂಗಲ್ ಆಗಿರುವ ಜಾತಕದವರಿಗೆ ಇಚ್ಛಿತ ಸಂಗಾತಿಯ ಪ್ರಾಪ್ತಿ ಉಂಟಾಗಲಿದೆ. ಇದರ ಜೊತೆಗೆ ಈ ವಿಶೇಷ ಸಮಯದಲ್ಲಿ ನಿಮಗೆ ನಿಮ್ಮ ಸಂತಾನದ ಕಡೆಯಿಂದ ಖುಷಿಯ ಸಮಾಚಾರ ಲಭಿಸಲಿದೆ. ಇಲ್ಲಿ ನಿಮ್ಮ ಸಂತಾನದ ವಿಶೇಷ ಪ್ರಗತಿ ನಿಮಗೆ ಹೆಚ್ಚು ಹೆಮ್ಮೆಯ ಅನುಭೂತಿಯನ್ನ ಕರುಣಿಸಲಿದೆ. ಆದಾಗ್ಯೂ ಇಲ್ಲಿ ಆರೋಗ್ಯದ ಕುರಿತಾಗಿ ಅಧಿಕ ಜಾಗ್ರತೆ ಹೊಂದಿರಬೇಕಾಗಿ ಬರಲಿದ್ದು, ಇಲ್ಲಿ ನಿಮ್ಮ ಆಲಸ್ಯತನವು ಆರೋಗ್ಯದಲ್ಲಿ ವ್ಯತ್ಯಯವನ್ನು ಉಂಟು ಮಾಡಬಹುದಾಗಿದೆ. ಜತೆಗೆ ಇಲ್ಲಿ ಋತುಮಾನಕ್ಕನುಗುಣವಾಗಿರುವ ಸಣ್ಣ ಪುಟ್ಟು ಸಮಸ್ಯೆಗಳು ಕೂಡ ಬಾಧಿಸಬಹುದಾದ ಸಾಧ್ಯತೆಗಳಿರಲಿವೆ. ಹೀಗಾಗಿ ಇಲ್ಲಿ ಕೊಂಚ ಎಚ್ಚರಿಕೆಯನ್ನ ಹೊಂದಿರಬೇಕು. ಒಟ್ಟಾರೆಯಾಗಿ ಇಲ್ಲಿ ವರ್ಷ 2025ರ ಮಾರ್ಚ್ ತಿಂಗಳಿನಲ್ಲಿ ಗುರುಗ್ರಹದ ವಿಶೇಷ ಗೋಚರ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಅತ್ಯಧಿಕ ಶುಭಕರವಾಗಿರಲಿದ್ದು, ಇಲ್ಲಿ ಖಂಡಿತ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ಇನ್ನು ಮಾರ್ಚ್ ತಿಂಗಳಿನಲ್ಲಿ ನೀವು ಪ್ರತಿ ಗುರುವಾರದ ದಿನದಂದು ಬಾಳೆಯ ಹಣ್ಣುಗಳನ್ನು ದಾನವಾಗಿ ನೀಡುವುದು, ಭಗವಾನ ವಿಷ್ಣುವಿಗೆ ಕೇಸರಿ ಬಣ್ಣದ ಸಿಹಿ ನೈವೇದ್ಯ ಸಮರ್ಪಿಸುವುದು, ಹಾಗೆ ಹಣೆಯ ಮೇಲೆ ಹಳದಿ ತಿಲಕವನ್ನು ಇಟ್ಟುಕೊಳ್ಳುವುದು ಮಾಡಬೇಕು. ಇದರಿಂದಾಗಿ ಇಲ್ಲಿ ನಿಮಗೆ ವಿಶೇಷ ಶುಭ ಫಲಗಳ ಪ್ರಾಪ್ತಿ ಉಂಟಾಗಲಿದೆ. ವೀಕ್ಷಕರೇ, ವರ್ಷ 2025ರ ಮಾರ್ಚ್ ತಿಂಗಳಿನಲ್ಲಿ ಗುರುದೇವನ ವಿಶೇಷ ಪ್ರಭಾವಗಳು ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದರ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.